ಸಜೆಷನ್ ಮಾನ್ಯ ಸಚಿವರಿಗೆ.
ಅಧ್ಯಕ್ಷರೇ,
ಮಂಜಣ್ಣ ಒಂದೇ ನಿಮಿಷ, ಒಂದೇ ಸೆಕೆಂಡ್.
ನಾನು ಇದ್ರದ್ದೆ
ಅಲ್ಲ, ನಮ್ದು ಏನ್ ವಿನಂತಿ ಅಂತ ಹೇಳಿದ್ರೆ, ಇವರು ಮೂರ್ ಪಂಚಾಯತಿಗೋ ಇಲ್ಲ ಒಂದ್ ಪಂಚಾಯತಿಗೋ ಮಾಡ್ಲಿ ಕೆ ಪಿ ಎಸ್ ಸಿ ಶಾಲೆನ. ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಒಂದು ಪಂಚಾಯತಿಲಿ ಹತ್ತು ಶಾಲೆಗಳಿವೆ. ಹತ್ತು ಶಾಲೆಗಳಲ್ಲಿ ಒಂದ್ ಪಂಚಾಯತಿಲಿ ಮಕ್ಕಳು ಎಷ್ಟಪ್ಪ ಅಂದ್ರೆ ಐದ್ ಜನ ಮಕ್ಕಳು, ಇಬ್ಬರು ಟೀಚರ್ ಇರ್ತಾರೆ. ಇಲ್ಲ ಹತ್ತು ಮಕ್ಕಳಿಗೆ ಇಬ್ಬರು ಟೀಚರ್ ಇರ್ತಾರೆ. ಅವರು ಒಂದರಿಂದ ನಾಲ್ಕನೇ ಕ್ಲಾಸ್ ಏನೂ ಕಲ್ಸಲ್ಲ. ಅದಕ್ಕೆ ಅವನ್ನೆಲ್ಲ ಕ್ಲೋಸ್ ಮಾಡ್ಬೇಕು. ಸರ್ಕಾರ ದಿಟ್ಟ ನಿರ್ಧಾರ ತಗೋಬೇಕು. ಯಾಕಂದ್ರೆ ಇವ್ರಿಗೆ ಬೇರೆ ಬೇರೆ ಪ್ರೆಷರ್ಗಳು ಬರ್ತದೆ.
ಆಯ್ತು, ಹೇಳಿದ್ರಲ್ಲ, ಗೊತ್ತಾಯ್ತು.
ಆ ಪ್ರೆಷರ್ಗಳನ್ನ ಮೆಟ್ಟಿ ನಿಂತು ಸರ್ಕಾರ ಒಂದು ಪಾಲಿಸಿ ಮಾಡ್ಬೇಕು. ಒಂದು ಪಂಚಾಯತ್ಗೆ ಒಂದು ಕೆ ಪಿ ಎಸ್ ಸಿ ಶಾಲೆ ತರ ಸಣ್ಣ ಸಣ್ಣ ಶಾಲೆಗಳು ಐದ್ ಜನ ನಾಲ್ಕು ಜನ ಇರೋ ಮಕ್ಕಳನ್ನ ಕೂಡಿ ಕಲ್ಸಿ ಒಂದು ಕಡೆ ಮಾಡ್ತೀವಿ ಅಂದಾಗ ಇದು ಯಶಸ್ವಿ ಆಗುತ್ತೆ.
ಓಕೆ, ಮಕ್ಕಳ ಸಂಖ್ಯೆ ಬೇಕಲ್ಲ, ಮಕ್ಕಳ ಸಂಖ್ಯೆ
ಟೀಚರ್ ಸ್ಟ್ರೆಂತ್ ಸಿಗುತ್ತೆ ಇವರಿಗೆ.
ಕೆ ಪಿ ಎಸ್ C ಶಾಲೆ ಮಾಡಿದ್ರೆ ಮಕ್ಕಳು ಬರ್ತವೆ.
ಮುಖ್ಯವಾಗಿ
ಅಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಕಟ್ಟಕ್ಕೆ ಯಾಕೆ ಹೋಗ್ತಾರೆ?
ಅಲ್ಲ, ಸುರೇಶ್ ಗೌಡ್ರು
ಆಯ್ತು ನೋಡುವ.
ಟೀಚರ್
ಹೇಳಿರೋದು ಕರೆಕ್ಟ್ ಇದೆ.
ನೀವು ಸರ್ಕಾರಿ ಮಾಡಿ,
ಟೀಚರ್ ಸ್ಟ್ರೆಂತ್ ಸಿಗುತ್ತೆ,
ದಯಮಾಡಿ ನೀವು ಹದಿನೈದು
ನೀವು ನಾಲ್ಕನೇ ತಾರೀಕು ಬಂದ್
ಆಬ್ಸಲ್ಯೂಟ್ಲಿ ಗುಡ್ ಟೀಚರ್.
ಇಪ್ಪತ್ತಕ್ಕಿಂತ ಕಡಿಮೆ ಇರುವಂತಹ ಶಾಲೆಗಳನ್ನ ದಯಮಾಡಿ ಮರ್ಜ್ ಮಾಡಿ.
ಮಾಡಿ, ಆ ಶಾಲೆ ಮುಚ್ಚಿ ಅವ.
ಮರ್ಜ್ ಮಾಡಿ,
ಬಂದ್ ಅನ್ನೋದು ಹೇಳ್ಬೇಡಿ,
ಮಾನ್ಯ ಮಾನ್ಯ
ಇಲ್ಲ, ಶಾಲೆ ಮುಚ್ಚಾಕ್ರಿ ಫಸ್ಟ್.
ಮರ್ಜ್ ಮಾಡಿ. ಆ ಶಾಲೆಯ ನ್ಯಾಯ ಆ ಶಾಲೆಗೂ ನ್ಯಾಯ ಇಲ್ಲ, ಈ ಶಾಲೆಗೂ ನ್ಯಾಯ ಇಲ್ಲ.
ಮರ್ಜ್ ಮರ್ಜ್ ಅಂತ ಗಲಾಟೆ ಮಾಡ್ತಾರೆ. ಮರ್ಜ್ ಮಾಡಿ.
ಇಪ್ಪತ್ ಮಕ್ಕಳನ್ನ ನಾಲ್ಕು ತರಗತಿಯಲ್ಲಿ ಕೂರ್ಸ್ಕೊಂಡು ಏನ್ ಮಾಡ್ತೀರಿ? ಮತ್ತೆ ಇದ್ರಲ್ಲಿ ಬಹಳ ಅಪಾಯ ಇರೋದು ಏನ್ ಗೊತ್ತಾ? ಆ ಆ ಶಾಲೆಗಳನ್ನ ಮರ್ಜ್ ಮಾಡ್ಲಿಕ್ಕೆ ಸಾರ್ವಜನಿಕರು ಒಪ್ಪಿದ್ರು ಮಾಸ್ಟರ್ಗಳು ಬಿಡಲ್ಲ.
ಹೌದು, ಹಾ, ಎಕ್ಸಾಕ್ಟ್ಲಿ.
ಯಾಕೆ ಅಂದ್ರೆ ಆ ಮಾಸ್ಟರ್ಗಳಿಗೆ ಏನು ಕೆಲಸ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಇದು ಬಹಳ ಪ್ರಾಬ್ಲಮ್.
ಅಲ್ಲ, ನೀವು ಸ್ಟ್ರಾಂಗ್ ಆಗಿ ಮಧು ಸರ್, ನೀವು ಬಹಳ ಸ್ಟ್ರಾಂಗ್ ಇದ್ದೀರಾ.
ಅದಕ್ಕೆ ನೀವು ಏನಾದ್ರು ಮಾನದಂಡ ಮಾಡಿ ಇಪ್ಪತ್ತೈದಕ್ಕಿಂತ ಕಡಿಮೆ ಇರುವಂತಹ ಶಾಲೆಗಳನ್ನ ಬೇರೆ ಶಾಲೆಗಳ ಜೊತೆಗೆ ಮರ್ಜ್ ಮಾಡ್ತೀರಿ ಅಂತ ತೀರ್ಮಾನ ತಗೊಳ್ಳಿ.
ಯಾ ಯಾವ ಊರಲ್ಲಿರೋ ಮಕ್ಕಳನ್ನೆಲ್ಲ ಅಟೆಂಡೆನ್ಸ್ ಹಾಕೊಂಡು ಆರ್ ಮಕ್ಳು ಮಾಡ್ಕೊಂಡು ಮಾಸ್ಟರ್ ಕೆಲಸ ಮಾಡ್ತಾ
ಅಲ್ಲ, ಇದು ನಿಮ್ ಪಾಲಿಸಿ
ಮಾನ್ಯ ಅಧ್ಯಕ್ಷರೇ,
ಹೋದ್ರು.
ಅಲ್ಲ, ಇದು ಪಾಲಿಸಿ
ಓಕೆ,
ಮಾಸ್ಟರ್ ಕೆಲ್ಸಕ್ಕೆ ಹೋಗ್ತಾರೆ,
ಮ್ಯಾಟರ್.
ಆಯ್ತು ಆಯ್ತು, ಈಗ ಎಲ್ಲ ಮಾತಾಡ್ಬೇಡಿ.
ಸ್ಕೂಲ್ ನಡಿಬೇಕೀಗ.
ಈಗ ಇವತ್ತೇನಾಗುತ್ತೆ, ನಾಳೆ ಬಜೆಟ್ ನೋಡುವ, ಮತ್ತೆ ಕಡಿಮೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ಮಾನ್ಯ ಅಧ್ಯಕ್ಷರೇ, ಸಭೆಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲು.
ಕೂತ್ಕೊಳ್ಳಿ ಸುರೇಶ್ ಅವರೇ. ಮಂಜು
ಈಗ ಅವ್ರು ಇಲ್ಲ ಇಲ್ಲ ಒಂದ್ ನಿಮಿಷ ಮಂಜ್ ಇದನ್ನ.
ಅಲ್ಲ, ಮಂಜು ಅವ್ರೇನು ಹೇಳ್ತಾರಂತೆ, ಮಂಜು ಏನೇನು ಅಲ್ಲ, ಅವ್ರು ಹೇಳಿ ಹೇಳಿ ಮತ್ತೆ ನೀವು ಹೇಳ್ಬಿಡಿ.
ಹೇಗೆ ಅನ್ನೋದಕ್ಕೆ ನಾನು ನಮ್ಮ ತಾಲೂಕಿನಲ್ಲಿ ಪ್ರೀ ಸ್ಕೂಲ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ.
ಎಲ್ಲ ಮಾಡ್ತಾರೆ,
ಎಲ್ಲಾರು ಮಾಡಿಲ್ಲ. ಎಲ್ ಮಾಡಿದ್ದೀರಿ? ನಿಮ್ ಸೆಕ್ಷನ್ ನಿಮ್ ಕಾಲೇಜಿಂದ ಎಲ್ಲಿ ಎಷ್ಟ್ ಮಾಡಿದ್ದೀರಿ ನೀವು?
ಎಲ್ಲ ಕ್ಷೇತ್ರ ಮಾಡಿದ್ದಾರೆ. ಆಯ್ತಾ, ಕಂಟಿನ್ಯೂ ಮಾಡಿ.
ಮಾಡಿಲ್ಲ. ದಯವಿಟ್ಟು ಕೇಳಿ. ನಾನು ಆ ಮಂತ್ರಿಯವ್ರನ್ನ ಕರ್ಕೊಂಡೋಗಿ ನಾನೆಲ್ಲ ತೋರಿಸ್ದೆ. ನಾನು ಐವತ್ತು ಪಂಚಾಯತಿನಲ್ಲಿ ಹದಿಮೂರು ಪಂಚಾಯತಿನಲ್ಲಿ ಮಕ್ಕಳ ಮನೆ ಅಂತೇಳಿ ಪ್ರೀ ಸ್ಕೂಲ್ ಅನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಒಂದೊಂದು ಇದರಲ್ಲಿ ಮೂವತ್ತು ಮೂವತ್ತು ಜನ ಈಗ ಆಲ್ರೆಡಿ ಸ್ಟೂಡೆಂಟ್ಸ್ ಇದ್ದಾರೆ. ಅದಕ್ಕೆ ನಾವ್ ಹೆಂಗ್ ಇನ್ವಾಲ್ವ್ ಮಾಡ್ಕೊಂಡಿದೀವಿ ಅಂದ್ರೆ, ಶಾಸಕರ ನಿಧಿ ಮತ್ತು ಓಲ್ಡ್ ಬಾಯ್ಸ್ ಅಲ್ಲಿ ಓದಿರ್ತಕ್ಕಂಥವ್ರನ್ನ ತೋರ್ಸ್ಕೊಂಡು ಅವ್ರಿಗೆ ಟೀಚರ್ ಮಾಡ್ತಕ್ಕಂಥವ್ರಿಗೆ ಟೀಚರ್ಸ್ಗಳಿಗೆ ಆ ಮಾಂಟೆಸರಿ ಟ್ರೈನಿಂಗ್ ನ ಕೊಟ್ಟು ಮಾಡ್ತಕ್ಕಂಥದ್ದನ್ನ ನಾವು ಮಾಡಿದ್ವಿ. ಇದಕ್ಕೆ ಶಿವಲಿಂಗೇಗೌಡರು ಸುರೇಶ್ ಗೌಡ್ರು ಹೇಳಿದಂಗೆ ಸರ್ಕಾರದಲ್ಲಿ ಬದ್ಧತೆ ಇರ್ಬೇಕು. ಹಿಂದೆ ಏನ್ ಮಾಡಿದಾರೆ ಅಂದಲ್ಲ, ಮೊದಲು ಶಾಸಕರು ಏನಂತು ಅಂದ್ರೆ ಅವ್ರಿಗೊಂದ್ ಶಾಲೆ ತೆರೆಯೋಣ, ಇವ್ರ ಶಾಲೆ ತೆಗೆಯೋಣ ಅಂತ ತೆಗೆದ್ಬಿಟ್ಟು ಎಲ್ಲೂ ಮಕ್ಕಳಲ್ಲಿ ಸ್ಟ್ರೆಂತ್ ಇಲ್ದಲೆ ಸಾವಿರಾರು ಶಾಲೆಗಳು ಕ್ಲೋಸ್ ಆಗಿರ್ತಕ್ಕಂಥ ನೋಡಿದ್ವಿ.
ಆಯ್ತು,
ಮೊದಲು ಪ್ರೀ ಸ್ಕೂಲ್ ಅನ್ನ ಮಾಡ್ತಕ್ಕಂಥದ್ದನ್ನ ಪಂಚಾಯತಿ ಲೆವೆಲ್ ಮಾಡಿದ್ರೆ ಒಂದು, ಅದಕ್ಕೆ ನೀವು ಬಂದು ನೋಡಿದ್ರಿ, ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿನೂ ಕೂಡ ನೀವು ದಯವಿಟ್ಟು ಮಾಡಿ.
ಓಕೆ ಮಂತ್ರಿ ಅವರೇ,
Thank you.
ಮಾನ್ಯ ಅಧ್ಯಕ್ಷರೇ, ನಿಜವಾಗ್ಲೂ ಇದನ್ನ ಅವರಿಂದ ಇಷ್ಟೊಂದು ಸಹಕಾರ ಸಿಗುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ರ್ಯಾಷನಲೈಸ್ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ.
ಓಕೆ,
ಅದಕ್ಕೆ ನಾನು ಮುಂಚೆನೆ ರೆಡಿ ಆಗಿದ್ದೆ ನಾನು. ಯಾಕಂದ್ರೆ ಏನಾಗ್ತದೆ ಸುನಿಲ್ ಅವರೇ, ತಮಗೂ ಗೊತ್ತು, ಎಲ್ಲ ಸದಸ್ಯರಿಗೂ ಕೂಡ ಬಂದು ಇವ್ರು ಶಾಲೆಗಳನ್ನ ಕ್ಲೋಸ್ ಮಾಡಿದ್ರು ಅಂತಕ್ಕಂಥದ್ದು ಯಾವತ್ತೂ ಕೂಡ ಕೆಟ್ಟ ಭಾವನೆ ಬರಬಾರ್ದು ಅಂತ ಹೇಳಿ ನಾನು ಹೇಳಿದೆ. ನಿಮ್ಮ ಸಹಕಾರ ಬೇಕಾಗ್ತದೆ, ಟೀಚರ್ಸ್ ಎಲ್ಲ ಮಾಡೋದಕ್ಕಾಗೋದಿಲ್ಲ. ನೀವು ತೀರ್ಮಾನ ಮಾಡಿ ನೀವು ಸಹಕಾರ ಕೊಡೋದಾದ್ರೆ, ಯಾಕೆಂದ್ರೆ ಅಧ್ಯಕ್ಷ ಸುಮಾರು ಇಪ್ಪತ್ತೈದು ಮಕ್ಳು ಇರ್ತಕ್ಕಂಥ ಶಾಲೆ ಸುಮಾರು ಹದಿನೇಳು ಸಾವಿರ ಶಾಲೆಗಳಿದ್ದಾವೆ, ಪ್ರೈಮರಿ ಮತ್ ಪ್ರೈಮರಿನೇ ಜಾಸ್ತಿ. ಅದಕ್ಕೆ ನೀವೆಲ್ಲ ಹೇಳಿರೋದ್ರಿಂದ ರ್ಯಾಷನಲೈಸ್ ಮಾಡೋದಕ್ಕೆ ಈ ವರ್ಷನೇ ಶುರು ಮಾಡ್ತೀವಿ.
ನನ್ನ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯತಿ ಒಂದು ಶಾಲೆ ಮಾಡ್ಲಿಕ್ಕೆ ನಾನು ತಯಾರಿದ್ದೀನಿ.
ಓಕೆ, ಅದನ್ನ ಅದ ಅಲ್ಲ,
ಗ್ರಾಮ ಪಂಚಾಯತಿ ಒಂದು ಶಾಲೆ ಮಾಡ್ಲಿಕ್ಕೆ ನಾನು ತಯಾರಿದ್ದೀನಿ, ನೀವು ಮಾಡಿ, ನಾವು ಸಹಕಾರ ಕೊಡ್ತೀವಿ ಅದಕ್ಕೆ,
ನಾವು ಕೂಡ ತಯಾರಿದ್ದೇವೆ.
ಓಕೆ, thank you.
ಪೋಷಕರು ನಾವು ಒಪ್ಪಿಸ್ತೀವಿ, ನೀವು ಮಾಡಿ.
ನಾವು
ಗ್ರಾಮ
Okay,
ನೀವು
ಪಂಚಾಯತಿ ಒಂದು ಪ್ರೈಮರಿ ಸ್ಕೂಲ್ ಮಾಡಿ, ಎಲ್ಲದನ್ನು ಮರ್ಜ್ ಮಾಡಿ,
ಮಾಡಿ.
ಅಲ್ಲ,
ಯಾರ್ಯಾರು ಎಂ ಎಲ್ ಎ ಒಪ್ಕೋತಾರ ಅವ್ರವ್ರು ಮಾಡಿ.
ನಾವು ಮಾಡಿಸ್ತೀವಿ.
ನೀವು ದಿಟ್ಟ ನಿರ್ಧಾರ ತಗೊಳ್ಳಿ.
ನಾವು ನಾನು ಮೊದಲನೇ ನಂದೇ ಆಯ್ತಲ್ಲ,
ಆಯ್ತು ಆಯ್ತು. ಇಲ್ಲಿ ಬರ್ಬೇಕು, ಏನ್ ಮಾಡ್ತೀರಿ?
ಅಲ್ಲ,
ಇಲ್ಲಿ ಬರ್ಬೇಕು, ಏನ್ ಮಾಡುದು? ಅವ್ರು ಆದೇಶ ಮಾ- ಆಯ್ತಲ್ಲ, ಆದೇಶ
ನೀವು ಒಪ್ಪಿಗೆ ಕೊಡಿಸಿ ಸರ್, ಒಪ್ಪಿಗೆ ಕೊಡ್ತೀವರು
ಆಯ್ತು.
ಮಾಡ್ತಾರೆ, ನೀವು ಸಹಕಾರ ಕೊಡಿ.
ಮಾಡಿ.
ನಾನ್ ನಿಮ್ ಜೊತೆಗೆ ನಮ್ಮ ಯೂಸ್ ಮಾಡಿ
ಓಕೆ,
ನಮ್ಮ ಎರಡು ಕ್ಷೇತ್ರ ಮೊದಲು ತಗೊಳ್ಳಿ, ನಾವು ಸ್ಟ್ರಾಂಗ್ ಆಗಿ ತಗೊಂತೀವಿ.
ಸಂಖ್ಯೆ
ಏ ನಂದು ತಗೋಬೇಕ.
ಅದು ಏನಾರು ರಾಜಕೀಯ.
ಆಯ್ತಾ?
ಮೇಲೆನೆ ಮಾಡ್ತೀವಿ,
ಶೋಲೆ ಮೂರು ಕ್ಷೇತ್ರ, ಶೋಲೆ ಎರಡು ಮೂರು ನಾಲ್ಕು ಕ್ಷೇತ್ರ ಆಯ್ತು.
ಏ ನಾವೆಲ್ಲ ಕೊಡ್ತೀವಪ್ಪ, ನಮ್ಮ ತಗೊಳ್ಳಿ.
ಒಂದು ಐದು, ಸೆವೆನ್
ಓಕೆ.
ಹಾ ಮಾಡ್ರಿ.
ಆರು ಏಳು ಆಯ್ತಲ್ಲ. ಮತ್ತೆ ಒಬ್ಬರಿಗೆ ಸಿಕ್ಕಿದಾಗ ನಂದು ನಾನು ಸ್ವಲ್ಪ ನೋಡಿ ಹೇಳ್ತೇನೆ, ಆಯ್ತಾ?
ಅಲ್ಲ, ನಮ್ದುವೆ. ಹಾ ಹಾ ಅಧ್ಯಕ್ಷರೇ.
ನೀವು ರಾಜಕಾರಣಿ ನೀವು.
ಯಶ್ಪಾಲ್.